ಅದು ಬಿರ್ಡ್ ಮಾಡೋ ಸಲುವಾಗಿ ಅದಕ್ಕೆ ಒಬ್ಬೊಬ್ರು ಏನಂದ್ರೆ ಇದು ಬಾಕ್ಸ್ ವಾಪರ್ಸ್ತಾರೆ ರೀ.
ಹಾಂ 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 ಬ್ರೀಡ್ ಆಗಲ್ಲ.
ಬಾಕ್ಸ್ನಾಗ ಅಷ್ಟು ಜಲ್ದಿ ಇದು ಆಗಂಗಿಲ್ಲ, ಗಡಿಗೆದಿಂದ ಜಲ್ದಿ ಬಿರ್ ಗಡಿಗೆ ಇದು ಮಾಡ್ಕೊತಾರೆ, ಸೆಲೆಕ್ಟ್ ಮಾಡ್ಕೊತದ. ಒಂದು ಪಕ್ಷಿ ತತ್ತಿಯಿಂದ ಹೊರಗೆ ಬಂದು ಎಡಲ್ಟಾಗಿ ಮೊಟ್ಟೆ ಹಾಕ್ಬೇಕಾದ್ರೆ ನಾಲ್ಕೂವರೆ ಐದು ತಿಂಗಳು ಬೇಕು ರೀ ಮಿನಿಮಮ್.
ಹಾಂ ಓ
ಇದು ದೀಡ್ ತಿಂಗಳು ಮರಿ ರೀ ಇದು. ಈಗ ಮನೆಯಿಂದ ಬಿಟ್ಟು ಹೊರಗೆ ಬಂದಿದ್ದದ.
ಹಾಂ ಮನೆಯಿಂದ.
ಹದಿನಾಲ್ಕು ಹದಿನೈದು ಜೋಡಿಯಿಂದನೇ ನಾನು ಸ್ಟಾರ್ಟ್ ಆಗಿದ್ದು.
ಹಾಂ ಹಾಂ
ಈಗ ಮಿನಿಮಮ್ ಎಪ್ಪತ್ತು ಅರವತ್ತೈದರಿಂದ ಎಪ್ಪತ್ತು ಜೋಡಿ ಅದ ರೀ ಈಗ ಸದ್ಯ. ಎಲ್ಲ ಎಲ್ಲ ಬ್ರೀಡರ್ ಪೇರ್, ಎಲ್ಲ ತತ್ತಿ ಮೊಟ್ಟೆ ಅದಾರ.
ಓಹೋ, ತತ್ತಿ ಮೊಟ್ಟೆ.
ನಾನು ತೋರಿಸ್ತೀನಿ ನಿಮ್ಗೆ.
ನಮಸ್ತೆ ಪ್ರಜೆಗಳೇ, ನಾನು ನಿಮ್ಮ ಭಾರತೀಯ ಕನ್ನಡಿಗ. ಇವತ್ತು ನಾವು ಬಿಜಾಪುರದ ದರ್ಗಾ ರೋಡ್ ಕಡೆ ಬಂದೀವಿ. ಇಲ್ಲಿ ಲವ್ ಬರ್ಡ್ಸ್ ಸಾಕಾಣಿಕೆ ಮಾಡ್ತಾರಂತ ಒಬ್ರು ಸರ್ ಅದಾರ ಇಲ್ಲಿ. ಅವ್ರು ಕೂಡ ಮಾತಾಡ್ಕೊಂತ ಒಳಗೆ ಏನೇನು ಅದಾವ, ಹೆಂಗೆ ಐತಿ ಇವ್ರದ್ದು ಸಾಕಾಣಿಕೆ, ಹೆಂಗೆ ಐತಿ, ಅದಕ್ಕೆ ಏನೇನು ಹಾಕ್ತಾರ ಅನ್ನೋದು ನೋಡೋಣಂತ ಬರ್ರಿ. ಓಕೆ, ಅವರೇ ಇವರು ಸರ್. ಸರ್, ನಿಮ್ಮ ಪರಿಚಯ ಹೇಳ್ರಿ.
ನನ್ನ ಹೆಸರು ದತ್ತಾತ್ರೇಯ ಗಂಟಿ ಅಂತ.
ಹ್ಞೂ
ಇದು ಖಾಜಾಮೀನ್ ದರ್ಗಾ.
ಹ್ಞೂ
ಇಲ್ಲಿ ನಾನು ಲವ್ ಬರ್ಡ್ಸ್ ಸಾಕಿದ್ದೀನಿ ಮತ್ತು ಮಾರಾಟನೂ ಮಾಡ್ತಾ ಇದ್ದೀನಿ.
ಹಾಂ ಹಾಂ
ಯಾರಿಗೆ ಬೇಕಾದ್ರೆ ತೊಗೋಬೋದು ರೀ.
ತೊಗೋಬೋದು. ಹ್ಞೂ ಹ್ಞೂ ಹ್ಞೂ
ಎಕ್ದಮ್ ಮಾರ್ಕೆಟ್ಗಿಂತನೂ ಕಡಿಮೆ ರೇಟ್ ಇರ್ತದೆ.
ಓ ಸರಿ ಸರ್, ಹಂಗಾದ್ರೆ ಸ್ವಲ್ಪ ತೋರ್ಸ್ಕೊಂಡು ಬರ್ರಿ.
ತೋ ತೋರಿಸ್ತೀನಿ ಬರ್ರಿ.
ಹಾಂ ಬರ್ರಿ ಫ್ರೆಂಡ್ಸ್, ಲವ್ ಬರ್ಡ್ಸ್ ಅಂತ ಏನೋ ಇಂಟ್ರೆಸ್ಟಿಂಗ್ ಅನಿಸ್ತು ನನಗೆ. ಫಸ್ಟ್ ಟೈಮ್ ಕೇಳಿದೆ ಈ ಒಂದು ಹೆಸರು.
ಹತ್ತಿ ಹತ್ತು ಮೇಲೆ ಹೋಗ.
ಬರ್ರಿ ಮ್ಯಾಲ ಹೋಗಿ ನೋಡೋಣಂತ ಏನೇನು ಹೆಂಗೆ ಅದಾವು, ಕಲರ್ ಏನದಾವ ಅನ್ನೋದು. ಬರ್ರಿ ನಟ್ ಬರ್ರಿ ಹೋಗೋಣ. ಇಲ್ಲೇ ಅವಾಜ್ ಕೇಳಾಗ್ತಾವ್ರಿ ಸರ.
ಹೌದು ರೀ.
ಸೊ ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಸಣ್ಣದಾದ ಒಂದು ಇದು ಮಾಡ್ಯಾರ ಸಾಕಾಣಿಕೆ.
ಯಾಕಂತ ಥೋಡಿ ಬಂದ್ ಕೊಡು.
ಅಷ್ಟೇ ಜಾಗದಾಗ ಒಂದು ಇದು ಎಷ್ಟೈತ್ರಿ ಜಾಗ ರೀ ಸರ?
ಐದು ಹನ್ನೊಂದು, ಐದು ಫೂಟ ಹನ್ನೊಂದು ಫೂಟ್.
ಐದು ಹನ್ನೊಂದು ಇಷ್ಟೇ ಜಾಗದಾಗ ಮಾಡ್ಯಾರ. ಎಷ್ಟು ಚಂದ ಅದಾವ ನೋಡ್ರಿ ಇಲ್ಲಿ ಬರ್ಡ್ಸ್. ಸೊ ಸರ್, ಇದಕ್ಕೆ ಏನೇನು ಹಾಕ್ತೀರಿ ಫುಡ್ ಇದಕ್ಕೆ?
ಫುಡ್ ಮೇನ್ ನವಣೆ ಕಾಳಾದ್ರೆ ಸೂರ್ಯಪಾನ, ಸ್ವಲ್ಪ ಸಜ್ಜಿ, ಆಮೇಲೆ ಭತ್ತ
ಹಾಂ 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 ಓ
ಮತ್ತು ಆಯುರ್ವೇದಿಕ್ ಔಷಧಿನೂ ಹಾಕ್ತಿರ್ತೀನಿ. ಆಮೇಲೆ ಅದ್ರ ಮೆಡಿಸಿನ್ನು ಹಾಕ್ತಿರ್ತೀನಿ ಅವಕ್ಕೆ.
ಹಾಂ ಹಾಂ ಮೆಡಿಸನ್ನು ಹಾಕ್ತಿರ್ಬೇಕು.
ಹ್ಞೂ ರೀ.
ಹಾಂ ಓಕೆ. ಮತ್ತು ಇದಕ್ಕೆ ರಾತ್ರಿ ಅದು ಹೆಂಗೆ ರೀ ಸರ್?
ಹತ್ತು
ಮತ್ತು ನೀವು ಬಂದು ನೋಡ್ತೀರಿ ಹೆಂಗೆ?
ರಾತ್ರಿ ಹತ್ತು ಗಂಟೆ ತನಕ. ಈಗ ಬೆಳಗ್ಗೆ ನಾನೆಲ್ಲ ಅದಕ್ಕೆ ನೋಡಿ ಸಾಫ್ ಮಾಡಿ ಕಾಳ ನೀರು ಹಾಕಿ ಹೋಗಿರ್ತೀನಿ ರೀ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಮತ್ತು ರಾತ್ರಿ ಎಂಟು ಗಂಟೆಗೆ ಬಂದು ನೋಡ್ಕೊತೀನಿ, ಕಾಳ ನೀರು ಹಾಕ್ತೀನಿ.
ಹಾಂ ಹಾಂ
ಹತ್ತು ಹತ್ತುವರೆ ಹನ್ನೊಂದು ಗಂಟೆ ತನಕ ಚಾಲೂ ಇಡ್ತೀನಿ ಲೈಟ್, ಆಮೇಲೆ ಬಂದ್ ಮಾಡಿರ್ತೀನಿ.
ಮೇಲೆ ಬಂದು ನೋಡ್ತೀರಿ. ಹ್ಞೂ ಹ್ಞೂ ಮತ್ತು ಇದು ನೀವು ಇದೇ ಮಾಡ್ಬೇಕಂತ ಇಂಟ್ರೆಸ್ಟ್ ಹೆಂಗೆ ಬತ್ರಿ ಸರ್ ನಿಮ್ಗೆ?
ಇದು ಸುಮ್ಮ ಸೈಡ್ ಬಿಸ್ನೆಸ್ ರೀ.
ಹಾಂ ಹಾಂ
ನಂದು ಮೇನ ರಿಪೇರಿ ರಿಪೇರಿ ಅದ. ಕುಕ್ಕರ್, ಮಿಕ್ಸರ್, ಫ್ಯಾನ್, ಇಸ್ತ್ರಿ ಇಂಥವೆಲ್ಲ ರಿಪೇರಿ ಮಾಡ್ತೀನಿ. ಮತ್ತು ಆಸಾರಾಮ್ ಬಾಪೂಜಿಯವ್ರದ್ದು ಆಯುರ್ವೇದಿಕ್ ಔಷಧಿ ಮಾರ್ತೀನಿ ನಾನು ಬಿಜಾಪುರದಲ್ಲಿ.
ಹ್ಞೂ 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 ಓ ಹೋ ಹೋ ಹಾಂ ಹಾಂ
ಇದು ಸುಮ್ಮನೆ ಸೈಡ್ ಬಿಸ್ನೆಸ್, ಸುಮ್ಮನೆ ಹವ್ಯಾಸ ಅಂತೇಳಿ.
ಹವ್ಯಾಸ. ಮೊದ್ಲಿಂದ ನಿಮ್ಗೆ ಪಕ್ಷಿಗಳಂದ್ರೆ ಪ್ರೀ ಇದು ಪ್ರೀತಿ.
ಹಾಂ ಹಾಂ ಪಕ್ಷಿ ಅಂದ್ರೆ ಪ್ರೀತಿ ರೀ, ಅದ್ರದಿಂದ ಅದೇ ಇಂಟ್ರೆಸ್ಟ್ನಿಂದ ಸ್ವಲ್ಪ ಮಾಡ್ಕೊಂಡೇನು ಸೈಡ್.
ಹಾಂ ಹಾಂ ಮಾಡ್ಕೊಂಡಿರಿ. ಸರಿ ಸರಿ ಸರ್, ಇದು ಒಂದು ಪಕ್ಷಿ ದೊಡ್ಡದಾಗಬೇಕಂದ್ರೆ ಎಷ್ಟು ತಿಂಗಳ ಅಥವಾ ಎಷ್ಟು ದಿನ ತಗೋತದೆ?
ಒಂದು ಪಕ್ಷಿ ತತ್ತಿಯಿಂದ ಹೊರಗೆ ಬಂದು ಎಡಲ್ಟಾಗಿ ಮೊಟ್ಟೆ ಹಾಕ್ಬೇಕಾದ್ರೆ ನಾಲ್ಕೂವರೆ ಐದು ತಿಂಗಳು ಬೇಕು ರೀ ಮಿನಿಮಮ್.
ಹಾಂ ಹಾಂ ಓ ಓಹೋ
ಇಷ್ಟರೊಳಗೆ ನನ್ನ ಕಡೆ ಆಗಿದ್ದದ, ಎಲ್ಲ ಬ್ರೀಡ್ ಆಗಿದ್ದದ.
ಬ್ರೀಡ್ ಆಗಿದೆ. ಹ್ಞೂ ಹ್ಞೂ ಇವು ಸ್ಟಾರ್ಟಿಂಗ್ ಎಲ್ಲಿ ತಂದಿರಿ ಸರ್ ನೀವು?
ಇಲ್ಲೇ ಬಿಜಾಪುರಿಂದ ತೊಗೊಂಡಿದ್ದೆ ರೀ ಎಂಟು ಜೋಡಿ.
ಹಾಂ ಹಾಂ ಹಾಂ
ಆಮೇಲೆ ಮತ್ತೊಂದು ಆರು ಜೋಡಿ ಬಾಗಲಕೋಟೆಯಿಂದ ಹೋಗಿ ತೊಗೊಂಡು ಬಂದೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟರದಿಂದನೇ ಒಂದು ಹದಿನೈದು ಹದಿನಾಲ್ಕು ಹದಿನೈದು ಜೋಡಿಯಿಂದನೇ ನಾನು ಸ್ಟಾರ್ಟ್ ಆಗಿದ್ದು.
ಹಾಂ ಹಾಂ
ಈಗ ಮಿನಿಮಮ್ ಎಪ್ಪತ್ತು ಅರವತ್ತೈದರಿಂದ ಎಪ್ಪತ್ತು ಜೋಡಿ ಅದ ರೀ ಈಗ ಸದ್ಯ. ಎಲ್ಲ ಎಲ್ಲ ಬ್ರೀಡರ್ ಪೇರ್, ಎಲ್ಲ ತತ್ತಿ ಮೊಟ್ಟೆ ಅದಾವ್ರಿ.
ಓಹೋ, ತತ್ತಿ ಮೊಟ್ಟೆ.
ನಾನು ತೋರಿಸ್ತೀನಿ ನಿಮ್ಗೆ. ಹಾಂ, ನಾನು ನಿಮ್ಗೆ ತೋರಿಸ್ತೀನಿ.
ಹಾಂ
ಸಣ್ಣ ಸಣ್ಣ ಮರಿ ಅದಾವೆಲ್ಲ, ತತ್ತಿನೂ ಅದಾವ, ಇಲ್ಲ ಗಡಿಗೆ ಒಳಗೆ ತೋರಿಸ್ತೀನಿ.
ಹ್ಞೂ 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 ಹಾಂ ಇದೇನ್ರಿ ಸರ್ ಪಿಂಜರ ಟೈಪ್ ಬಿಟ್ಟು ಇದನ್ನು ಹೊಸ್ದಾಗಿ ಏನೋ ಮಾಡಿದ್ರಿ, ಇದು ಗಡಿಗೆ ಟೈಪ್, ಇದು ಏನು ಹಿಂಗೆ ಅಂತ ಒಂದು ಸ್ವಲ್ಪ ಹೇಳಿದ್ರೆ ಚಲೋ ಆಕೈತಿ.
ಹಾಂ ರೀ ಹಾಂ ರೀ. ಅದು ಬ್ರೀಡ್ ಮಾಡೋ ಸಲುವಾಗಿ ಅದಕ್ಕೆ ಒಬ್ಬೊಬ್ರು ಏನಂದ್ರೆ ಇದು ಬಾಕ್ಸ್ ವಾಪರ್ಸ್ತಾರೆ ರೀ.
ಹಾಂ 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 ಬ್ರೀಡ್ ಆಗಲ್ಲ.
ಬಾಕ್ಸ್ನಾಗ ಅಷ್ಟು ಜಲ್ದಿ ಇದು ಆಗಂಗಿಲ್ಲ, ಗಡಿಗೆದಿಂದ ಜಲ್ದಿ ಬ್ರಿ ಗಡಿಗೆ ಇದು ಮಾಡ್ಕೊತಾರೆ, ಸೆಲೆಕ್ಟ್ ಮಾಡ್ಕೊತದ, ತತ್ ತತ್ತಿನೂ ಹಾಕ್ತದ, ಮರಿನೂ ತೆಗಿತದ ರೀ.
ಓಹೋ ಹ್ಞೂ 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 ಹ್ಞೂ
ನಿಮ್ಗೆ ಇದ್ರೊಳಗೆ ತೋರಿಸ್ಲಾಗತ್ತೇನು ರೀ ಒಂದು.
ಎಸ್.
ಇದು ನೋಡ್ರಿ, ಇದು ಗಡಿಗೆ ಜಲ್ದಿ ಸೆಲೆಕ್ಟ್ ಮಾಡ್ತಾವ್ರಿ.
ಓ ಸರ್.
ಹ್ಞೂ ಹಾಂ, ಇದು ನೋಡ್ರಿ, ಹತ್ತು ನಾಲ್ಕು ನಾಲ್ಕು ಹತ್ತತ್ತು ಹಾಂ ಹಾಂ ಹತ್ತು ತತ್ತಿ ಹಾಕಿದ್ದದ್ರಿ.
ಹಾಂ ಹಾಂ ಸೊ ಸೊ ಫ್ರೆಂಡ್ಸ್ ಇಲ್ಲಿ ನೋಡ್ಬೋದು.
ಅದ್ರೊಳಗೆ ಎರಡು ಮರಿ ಬಂದಾವ, ಇನ್ನೂ ಎಂಟು ಮರಿ ಬರ್ತಾವ.
ಹಾಂ
ಬೇರೆ ಬೇರೆ ಪಕ್ಷಿ ಏನಾದ್ರೆ ಎರಡು ಮೂರು ಮರಿ ತೆಗಿತಾವ, ಇವು ಎಂಟು ಹತ್ತು ಮರಿ ತೆಗಿತಾವ.
ಹ್ಞೂ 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 ಸೊ ಇದಕ್ಕೆ ಈ ಟೈಮಿಗೆ ಹ್ಯಾಂಗೆ ಇದಕ್ಕೆ ಮೇಂಟೈನ್ ಮಾಡ್ಬೇಕು ಸರ್?
ಇದಕ್ಕೆ ನಾನು ಏನು ಮಾಡೋದಿಲ್ರಿ, ಅದ್ರ ತಾಯಿಗೆ ಅದ್ರ ತಾಯಿ ತಂದೆನೇ ಅವಕ್ಕೆ ತಿನ್ನಿಸ್ತಿರ್ತಾವ.
ಹಾಂ ಹಾಂ ತಿನ್ನಿಸ್ತಿರ್ತಾರೆ.
ಹ್ಞೂ ಇಲ್ಲಿ
ಸೊ ಇವು ಅವಕ್ಕೆ ತಾಯಿ ತಂದೆಕ ನೀವು ಇದು ಹಾಕ್ಬೇಕು ರೀ ಒಟ್ಟು.
ಇಲ್ಲೇ ತೆಳಗೆ ಅವಕ್ಕೆ ಫುಡ್ ಹಾಕಿದ್ರೆ ಅವು ತಿಂದು ಹೋಗಿ ಮರಿಗೆ ತಿನ್ನಿಸ್ತಾವ್ರಿ. ಹಿಂಗಾಗಿ ಮರಿಗೆ ಜೋಕೆ ಆಗ್ತಾವ.
ಹ್ಞೂ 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 ಹ್ಞೂ
ಒಂದೊಂದ್ರೊಳಗೆ ಏಳು ಏಳು ಎಂಟು ಎಂಟು ಮರಿನೂ ಇರ್ತಾವ್ರಿ.
ಹಾಂ
ಇದ್ರಲ್ಲಿ ನೋಡ್ರಿ ಎಂಟು ಮರಿ ಇದ್ದರಿ, ಒಂದೆರಡು ಸಾತ್ ಒಂದೆರಡು ಸತ್ರನು ಒಂದು ಮತ್ತೆ ಏಳು ಎಂಟು ಮರಿ ಅದಾವ ಈಗ ಸದ್ಯ ಇದ್ರೊಳಗೆ
ಹ್ಞೂ ಹ್ಞೂ ಇವಕ್ಕೆ ರೋಗ ಅದು ಬರ್ತಾವೇನ್ರಿ ಸರ್?
ನೋಡ್ರಿ. ರೋಗ ಬಂದ್ರೆ ಸಣ್ಣ ಮಕ್ಳು ಔಷಧಿನೇ ಇದಕ್ಕೆ ನಡೀತದ್ರಿ ಕಾಮನ್ ಆಗಿ.
ಹಾಂ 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 ಎಸ್, ಇಲ್ಲ ಸ್ವಲ್ಪ ತೋರಿಸ್ಬೋದೇನ್ರಿ?
ನೋಡ್ರಿ, ಗೆ हातात घ्या,
ಹ್ಞೂ ಹಾಂ ಸೊ ಫ್ರೆಂಡ್ಸ್ ಈ ರೀತಿ ಐತಿ ಅದು.
हातात घ्या, हातात घेऊन करा, चावत नाही चावत नाही चावत नाही.
ತುಮಿ ತುಮಿದ್ಗೆ ಆಗ್ರಿ ಸರ್.
दोन्ही हात करा, दोन्ही हात दोन्ही हात करा.
ಹಾಂ ಸೊ ಫ್ರೆಂಡ್ಸ್ ಇಲ್ಲಿ ನೋಡ್ಬೋದು ಎಷ್ಟು ಚಂದ ಚಂದ ಸಣ್ಣ ಅದಾವ.
ಓ ದಮ್ ದಮ್ ದಮ್.
ಎಸ್ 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 ಎಸ್
ಎಂಟು ಮರಿ ಅದ ರೀ, ಎಂಟು
ಎಂಟು ಮರಿ ಅದಾವ ಇಲ್ಲಿ ನೋಡ್ಬೋದು. ಒಳಗೆ ಇಟ್ಬಿಡೋನು, ಭಾಳ ಸಣ್ಣ ಅದಾವ. ಕಲರ್ ಕಲರ್ ಅದ್ರಾಗೆ ಇದು ಆತವೇನ್ರಿ ಬ್ರೀಡ್?
ತನ್ನಷ್ಟಕ್ಕೆ ತಾನೇ ಅದೇ ಬ್ರೀಡ್ದಿಂದ ಬರ್ತಾರೆ.
ಹಾಂ ಹಾಂ ಈ ರೀತಿ ಕಲರ್.
ಬ್ಲಡ್ ಲೈನ್ದಿಂದ ತನ್ನಷ್ಟಕ್ಕೆ ತಾನೇ ಬೇರೆ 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 ಕಲರ್ ಆಗಿರ್ತಾವೆ. ನಾನೇನು ಕಲರ್ ಹಚ್ಚಾಗಲ್ಲ, ಏನಿಲ್ಲ, ಪ್ರಕೃತಿ.
ಹಾಂ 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 ಕೆಲವೊಬ್ರು ಈಗ ಮಾರ್ಕೆಟ್ದಾಗ ನಾವು ನೋಡ್ತೀವ್ರಿ, ಅವು ಸಣ್ಣ ಸಣ್ಣ ಇವು ಇರ್ತಾವಲ್ರಿ, ಚೂಸ ಏನು ಅಂತಾರಲ್ರಿ ಅವಕ್ಕೆ, ಹಾಂ ಕೋಳಿ ಮರಿ, ಅವಕ್ಕೆ ಕಲರ್ ಅದು ಹಚ್ಚಿರ್ತಾರೆ.
ಹಾಂ, ಕೋಳಿ ಮರಿ, ಹಾಂ ಚಿಕನ್ ಕೋಳಿ ಮರಿ ರೀ, ಅವಕ್ಕೆಲ್ಲ ಹಚ್ಚಿರ್ತಾರೆ, ಅವು ಕಲರ್ ಹಚ್ಚಿರ್ತಾರೆ.
ಇದು ನ್ಯಾಚುರಲ್ ಕಲರ್, ನ್ಯಾಚುರಲ್ ಐತ್ರಿ.
ಇದು ನ್ಯಾಚುರಲ್ ಅದ ರೀ, ಇದ್ರದ್ದೇನು ಇದು ಇಲ್ಲ.
ಹ್ಞೂ ಹ್ಞೂ ಸೈಡ್ ಮಾಡ್ತಿರ್ತೀರಿ.
ಹ್ಞೂ ರೀ, ಸೈಡ್ ಮಾಡ್ಕೊತೀವಿ.
ಸೊ ನೀವು ಇರ್ಲಾರ್ದಾಗ ಇದನ್ನ ಯಾರು ನೋಡ್ಕೋತಾರೆ ಸರ್ ಇದೆಲ್ಲ?
ಮನೆಯೊಳಗೆ ಹೆಣ್ಮಕ್ಳು ನೋಡ್ಕೊತಾರೆ. ಆದ್ರೂ ನಾನು ಪ್ರಾಪರ್ ಇದ್ದೇ ಇರ್ತೀನಿ, ಎಲ್ಲಿ ಹೋಗಂಗಿಲ್ಲ.
ಹಾಂ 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 ಓಹೋ.
ಒಂದು ವೇಳೆ ಎಲ್ಲೇ ನಾನು ಪ್ರೋಗ್ರಾಮ್ಗೆ ಅದೆಲ್ಲೇ ಹೋದ್ರೂ ಒಂದೆರಡು ದಿವಸ ಅವ್ರು ನೋಡ್ಕೊತಾರೆ.
ಹ್ಞೂ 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 ಇದಕ್ಕೆ ಮೇನ್ ಮೇಂಟೈನ್ ಮಾಡೋದು ಅದಕ್ಕೆ ಇವೆಲ್ಲ ನವಣಿ ಕಾಳ ಇವೆಲ್ಲ ಹಾಕಿ ನೀರು ಅದು ಇಟ್ಟರೆ ಸಾಕ್ರಿ.
ಹಾಂ ಹಾಂ ಕಾಳು ಕಾಳ ನೀರು ಹಾಕಿದ್ರೆ ಸಾಕ್ರಿ, ಕ್ವಾಲಿಟಿ ಅದೇ ಚಲೋ ಕ್ವಾಲಿಟಿದು ಇರ್ತದೆ ಕಾಳ.
ಹಾಂ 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 ಎಸ್ ಕರೆಕ್ಟ್.
ಇದಕ್ಕೆ ಹಿಂದಿ ಒಳಗೆ ಕಂಗಣಿ ದಾನ ಅಂತಾರ, ಮರಾಠಿ ಒಳಗೆ ರಾಳ ಅಂತಾರ, ಕನ್ನಡದಾಗ ನೆವಣಿ ಅಂತಾರೆ ಇದಕ್ಕೆ.
ಹಾಂ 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 ಹ್ಞೂ ಹ್ಞೂ ಎಸ್. ಇಲ್ಲಿ ನಿಮ್ಮ ಕಡೆ ಬಂದ್ರೆ ಇದನ್ನ ಯಾ ಎಷ್ಟು ರೇಟ್ದಾಗ ಕೊಡ್ತೀರಿ, ಹೆಂಗೆ ಕೊಡ್ತೀರಿ ಇದನ್ನ?
ನೋಡ್ರಿ, ಇದ್ರೊಳಗೆ ಸಣ್ಣ ಮರಿ ಅದಾವ್ರಿ.
ಹ್ಞೂ ಹ್ಞೂ ಹ್ಞೂ
ಇದು ದೀಡ್ ತಿಂಗಳದು ಎರಡು ತಿಂಗಳದು ಇರ್ಬೋದು.
ಹ್ಞೂ
ನಾಲ್ಕುನೂರು ನಾಲ್ಕೂವರೆ ನೂರು ಅದು ಸೈಜ್ ನೋಡಿ ಕೊಡ್ತಿರ್ತೀನಿ. ಆಮೇಲೆ ಈ ಕಡೆ ಬ್ರಿಡರ್ ಪೇರ್ ಬೇಕಾದ್ರೆ ಸೆವೆನ್ ಹಂಡ್ರೆಡ್ ರುಪೀಸ್ ಜೋಡಿ
ಹಾಂ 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 ಇವು ಮತ್ತೆ ಬ್ರೀಡ್ ಆತಾವ್ರಿ ನಾವು ಒಯ್ದ್ವಿ ಅಂದ್ರೆ ಮನ್ಯಾಗ ಜೋಡಿ ಒಯ್ದ್ರ.
ಚಾಲು ಆಗ್ತದೆ ರೀ ಬ್ರಿಡರ್. ಹಾಂ, ಜೋಡಿ ಹೋದ್ರೆ ಸ್ವಲ್ಪ ಜಾಗ ದೊಡ್ಡದು ಬೇಕು
ಹಾಂ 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 ಓ. ಸೊ ಹೊಸ್ದಾಗಿ ಪಕ್ಷಿ ಪ್ರೇಮಿಗಳಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಅವರು ಮಾಡ್ಬೇಕಂದ್ರ? ಓ ಸಪ್ರೇಟ್.
ನೋಡ್ರಿ. ಯಾವ್ದು ಯಾವುದೇ ಒಂದು ಪಕ್ಷಿಗಳು ಸಾಕ್ಲಾಗತ್ತೇವಪ್ಪ ಅಂದ್ರೆ ಅದಕ್ಕೆ ನಮ್ಮ ನಾವು ಯಾವ ರೀತಿಯಾಗಿ ನೆಳ ಬಿಸಿಲು ಇದು ಮೇಂಟೆನ್ಸ್ ಮಾಡ್ಕೊತೇವೆ ಆ ರೀತಿ ಅವಕ್ಕೂ ನೋಡ್ಕೋಬೇಕು.
ಹಾಂ ಹೌದು ಹೌದು.
ಯಾಕಂದ್ರೆ ಸಣ್ಣ ಜೀವಿ ಇರ್ತಾವೆ.
ಹ್ಞೂ ಹಾಂ
ಬಿಸಿಲಿತ್ತಂದ್ರೆ ಅದಕ್ಕೆ ತಂಪಿನೊಳಗೆ ಇಡಬೇಕು, ಫ್ಯಾನ್ ಬೀನ್ ಹಚ್ಚಿರಿ, ಇಲ್ಲ ಗಾಳಿಗೆ ಎಲ್ಲ ಕಡೆ ಗಾಳಿ ಕಂಟ್ರೋ ಇದು ಕಂಟ್ರೋಲ್ ಆಗಬೇಕು.
ಹ್ಞೂ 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 ಹ್ಞೂ
ಜಾಸ್ತಿ ಥಂಡಿ ಇತ್ತಂದ್ರೆ ಅವಕ್ಕೆ ನಾವು ಹೆಂಗೆ ಬೆಚ್ಚಗೆ ಹೊತ್ತು ಹಚ್ಕೊಂತೇವೆ ಹಂಗೆಲ್ಲ ಸ್ವಲ್ಪ ಕೇಜ್ ಎಲ್ಲ ಪ್ಯಾಕ್ ಮಾಡಿ ಬೆಚ್ಚಗೆ ಇಡಬೇಕು.
ಹಾಂ ಹಾಂ ಹಾಂ
ಇವ್ ರೀತಿ ಇಟ್ಟರೆ ಸೇಫ್ಟಿ ಇರ್ತಾವೆ, ಇಲ್ಲಾಂದ್ರೆ ಪಕ್ಷಿ ಜಡ್ ಬಂದು ಸತ್ತು ಹೋಗ್ಬಿಡ್ತಾವೆ.
ಸರಿ. ಜಡ್ ಬನ್ಸ್ ಆಯ್ತು. ಅಂದ್ರೆ ಇಷ್ಟೇ ಒಂದು ಇದು ಎಷ್ಟು ಅಂದ್ರಿ, ಐದು ಬೈ ಹನ್ನೊಂದು ಅಂದ್ರಲ್ಲ?
ಹ್ಞೂ
ಹಾಂ, ಇಷ್ಟೇ ಇಟ್ಟೇ ಜಾಗ ಒಳಗೆ ಅವಕ್ಕೆ ಸಫಿಸೆಂಟ್ ಐತೇನ್ರಿ ಸರ್ ಅವು?
ಹ್ಞೂ ಎಕ್ದಮ್ ಹಂಡ್ರೆಡ್ ಪರ್ಸೆಂಟ್ ರೀ.
ಹಾಂ
ಬೇರೆದವ್ರು ಇದಕ್ಕಿಂತ ಚಿಕ್ಕ ಚಿಕ್ಕ ಜಾಗದೊಳಗನೆ ಐವತ್ತು ಐವತ್ತು ಅರವತ್ತು ಜೋಡಿ ಸಾಕದವ್ರು ಅದಾರ ರೀ, ಎಂಟು ಫೂಟ್ ಒಳಗನೆ.
ಹಾಂ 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 ಓ ಸರಿ ಸರಿ. ಭಾಳ ಗದ್ದಲ ಗದ್ದಲ ಮಾಡ್ಲಾಕ್ತಾವ್ರಿ ಇಲ್ಲಿ, ಹಾರಾಡ್ತಾವ್ರಿ.
ಇಲ್ಲಿ ಹಾರಾಡ್ತಾವೆ,
ಹಾಂ, ಇವು ಮತ್ತು ತಪ್ಪಿಸ್ಕೊಂಡು ಹೊರಗದು ಹೋಗಲ್ಲಲ್ರಿ? ಹೋತ್ ಹೋತಾವ ಮತ್ತೆ ಬರ್ತಾವ, ಬರಲ್ರಿ?
ಹೊರಗೆ ಹೋಗ್ತಾವ್ರಿ, ಹೋಗ್ತಾವೆ. ಹೋದ್ರೆ ವಾಪಸ್ ಬರಂಗಿಲ್ಲ ಬರಂಗಿಲ್ಲ. ಇದು ಅಡವಿ ಜಾತಿ ಇದ್ದಂಗೆ ರೀ, ಇದಕ್ಕೆ ಅಷ್ಟು ಇದು ಇಲ್ಲ.
ಹಾಂ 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 ಅಷ್ಟೇನು.
ಪಾರಿವಾಳ ಟೈಪ ತಲೆ ಇಲ್ಲಿ ಇವಕ್ಕೆ, ಹೋದ್ರೆ ಆ ಕಡೆ ಹೋಗ್ಬಿಡ್ತಾವೆ.
ಹ್ಞೂ ಕಡೆ ಹೋಗ್ಬಿಡ್ತಾವ. ಬಟ್ ಇದು ಗಿಳಿ ಪ್ರಜಾತಿ ಥರಾನೇ ಅದಾವ್ರಿ ಇದು, ಅದಕ್ಕೆ ಇದಕ್ಕೆ ಏನು ಸಂಬಂಧ ಐತೇನ್ರಿ ಹೆಂಗೆ?
ಹೌದ್ರಿ, ಇದಕ್ಕೆ ಆಸ್ಟ್ರೇಲಿಯನ್ ಪ್ಯಾರೋಟ್ ಅಂತಾರೆ ರೀ.
ಹಾಂ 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 ಹಾಂ
ಆಮೇಲೆ ಇವರು ಕಲ್ಕತ್ತಾದವರೆಲ್ಲ ಬಜ್ರಿ ತೋತಾನು ಅಂತಾರೆ ಇದಕ್ಕೆ.
ಬದರಿ ತೋಟ ಅಂತಾರೆ ಸರ್. ಮತ್ತೊಂದ್ರಿ, ಈಗ ಗಿಳಿ ಮಾತಾಡ್ತಾವಲ್ರಿ, ಆ ರೀತಿ ಇದನ್ನು ಮಾತು ಕಲಿಬೋದೇನ್ರಿ ಸರ್?
ಹ್ಞೂ ರೀ. ಇಲ್ಲ ಇಲ್ಲ ಕಲ್ ನಾನು ಎಲ್ಲಿ ನೋಡಿಲ್ಲ ಇದು ಮಾತು ಕಲ್ಸಿದಾಗಲಿ ಹಿಂಗೆ ಇದು ಮಾಡೋದು.
ಕಲಿಯಲ್ರಿ. ಹ್ಞೂ ಎಸ್ ಎಸ್
ಸಣ್ಣ ಇರುವಾಗನಿಂದ ಏನದ ಹೆಣ್ ಟೈಮ್ ಮಾಡಿಕೊಂಡು ಅದಕ್ಕೆ ರೂಢಿ ಹಾಕ್ಕೊಂಡು ಕೈ ಮೇಲೆ ಕುಂದ್ರಿಸೋದು ಅದೆಲ್ಲ ಮಾಡಿದ್ರೆ ಬರ್ತದೆ.
ಹಾಂ ಹಾಂ ಹಾಂ
ಆದ್ರೆ ನನಗೆ ಅಷ್ಟು ಟೈಮ್ ಇರಂಗಿಲ್ಲ.
ಟೈಮ್ ಇರಲ್ಲ. ಹೌದು ಹೌದು. ಪರ್ಸ್ನಲ್ ನಿಮ್ದು ಕೆಲಸ ಮಾಡ್ಕೊತಾನೆ ಇದನ್ನು ಮಾಡ್ಲಾಕ್ತೀರಿ, ನಿಮ್ಗೆ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇರೋದ್ರಿಂದ.
ಹಾಂ, ಅಷ್ಟು ಪ್ರತಿ ಪ್ರತಿ ಸರ್ತಿ ಎಷ್ಟು ಮುಂಜಾನೆ ಮುಂಜಾನೆ ಅನ್ನೋದು ಪ್ರತಿ ಜೀವಿ ಟೈಪ್ ನಂದಿಲ್ಲ.
ಸರಿ.
ನಂದು ಪೂಜಾ ಪಾಠ ಆಧ್ಯಾತ್ಮಿಕ ಆದಮೇಲೆ ಉಳ್ಕಿದೆಲ್ಲ ಮೇಂಟೆನ್ಸ್ ಇರ್ತದೆ. ಮುಂಜಾನೆ ಐದು ಗಂಟೆಗೆ ಆದ್ರೂ ಒಂಬತ್ತುವರೆ ಆಗ್ತದೆ ನನಗೆ ಇದೆಲ್ಲ ಮೇಂಟೆನ್ಸ್ ಮಾಡ್ಕೊಂಡು ಹೋಗ್ಬೇಕಾದ್ರೆ.
ಹಾಂ, ಇದೆಲ್ಲ ಮಾಡ್ಬೇಕಾದ್ರೆ. ಹ್ಞೂ ಇದಕ್ಕೆ ರಾತ್ರಿ ಅದು ಹಿಂಗೇನು ಅವಾಜ್ ಅದು ಮಾಡಲ್ರಿ ಹೆಚ್ಚಿಗೆ?
ಮಾಡ್ತದ್ರಿ. ಲೈಟ್ ಚಾಲು ಇದ್ರೆ ಮಾಡ್ತಾವೆ, ಇಲ್ಲಾಂದ್ರೆ ಲೈಟ್ ಬಂದಾಗ ಗಪ್ಪ ಆಗ್ಬಿಡ್ತಾವೆ.
ಹಾಂ ಹಾಂ. ಇವನು ಅಂದ್ರೆ ಇವಕ್ಕೂ ನಿದ್ದೆ ನಿದ್ದೆ ಅನ್ನೋದು ಹಿಂಗೆ ಏನು ಇರ್ತದೆ ರೀ?
ನಿದ್ದೆ ಐತ್ರಿ, ಐತ್ರಿ.
ಹ್ಞೂ. ಅವು ಗೂಡ್ದಾಗ ಹೋಗಿ ಅಲ್ಲೇ ಮಕ್ಕೋತಾವ್ರಿ, ರೆಸ್ಟ್ ಮಾಡ್ತಾವೆ.
ಇಲ್ಲ, ಹಿಂಗೆ ಹೊರಗಡೆ ಇರ್ತಾವ್ರಿ.
ಹಾಂ ಹಾಂ.
ಸಣ್ಣ ಮರಿ ಇದ್ದಿದ್ದೇನ ತಾಯಿ ಒಳಗೆ ಇರ್ತದ, ಗಂಡ ಹೊರಗೆ ಇರ್ತದ.
ಹಾಂ.
ಮರಿ ಒಂದು ಸ್ವಲ್ಪ ದೊಡ್ಡ ಅದಂದ್ರೆ ತಾಯಿ ಒಳಗೆ ಹೋಗಂಗಿಲ್ಲ, ಬರೀ ಮರಿಗೆ ತಿನ್ನಿಸಿ ಮತ್ತೆ ಹೊರಗೆ ಬಂದು ಕುಂಡಿರ್ತಾವೆ.
ಹ್ಞೂ. ಪಾರಿವಾಳ ಏನು ಸಾಕಲ್ರಿ ಈಗ?
ಇಲ್ರಿ, ಪಾರಿವಾಳದಿಂದ ಏನದ ಅದು
ಅದಕ್ಕೆ ಸ್ವಲ್ಪ ಮೇಂಟೈನ್ ಮಾಡ್ಬೇಕೇನ್ರಿ ಪಾರಿವಾಳ ಅದಕ್ಕೆ?
ಮೆನ್ ಪಾರಿವಾಳದೇನು ಮೇಂಟೆನ್ಸ್ ಇಲ್ರಿ.
ಹಾಂ ಹಾಂ ಹಾಂ.
ಆದ್ರೆ ಏನದಿಲ್ಲ, ನಮ್ಮ ಕನ್ನಡಿಗರ ಲೆಕ್ಕಿಲ್ಲ, ನಮ್ಮ ಹಿಂದೂ ಧರ್ಮದ ಲೆಕ್ಕಿಲ್ಲ, ಏನದ ಬಳವಿನ ಜಾತಿ ಅದು ಪಾರಿವಾಳ.
ಬ ಬಳಿವಿನ ಜಾತಿ.
ಅದು ಗುಟ್ರು ಗುಟ್ರುದ್ರಿಂದ ಏನದ ಮನೆ ಸತ್ಯಾನಾಶ ಆಗ್ತದೆ. ಅದು ಆಯಿತು, ಮನೆ ಹೊಲಸು ಆಗ್ತದೆ ರೀ.
ಹಾಂ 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 ಹಾಂ.
ಅದು ಕುಡ್ದು ಎರಡೇ ತತ್ತಿ ಎರಡೇ ಮರಿ, ಈ ಒಂದು ನಾಲ್ಕರಿಂದ ಎಂಟೆಂಟು ಮರಿ ಕೊಡ್ತದಲ್ರಿ.
ಎರಡೇ ಮರಿ ರೀ. ಹ್ಞೂ.
ಇದ್ರ ರೇಟ್ ಕಡಿಮೆ ಇದ್ರೂ ಸಹಿತ ಹರ್ಕತ್ತಿಲ್ಲ, ವರ್ಕೌಟ್ ಆಗ್ತದ.
ಸರಿ. ಈಗ ನೀವು ಬರೇ ಸಂಡೇ ಮಾರ್ಕೆಟ್ದಾಗ ಸೇಲ್ ಮಾಡ್ತಿರೋ ಅಥವಾ ಕಸ್ಟಮರ್ ಮನೆಗೆ ಬಂದು ತೊಗೊಂಡು ಹೋಗ್ತಾರೆ?
ಮನೆಗೆ ಬರ್ತಾರೆ ಯಾರಾದರೂ. ಅಲ್ಲಿ ನಾನು ಸಂಡೇ ಮಾರ್ಕೆಟಿಗೆ ಬರೀ ಅಡ್ವರ್ಟೈಸ್ಕಂತ ಹೋಗಿರ್ತೀನಿ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಎಷ್ಟು ಮಾರಾಟ ಆದ್ರೆ ಆಯಿತು, ಇಲ್ಲಂದ್ರೆ ಇಲ್ಲ.
ಅಡ್ವರ್ಟೈಸ್ ಇಲ್ಲ,
ಆದ್ರೆ ಇಲ್ಲಿ ಮನೆಗೆ ಯಾರು ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರ್ತಿರ್ತಾರೆ ಯಾರು.
ಮನೆಗೆ ಬರ್ತಿರ್ತಾರೆ. ಹ್ಞೂ. ಸೊ ಮನ್ಯಾಗ ಬಂದಾಗ ನೀವು ಇಲ್ಲಿ ಕೊಡ್ತೀರಿ.
ಹ್ಞೂ ತ ಕೊಡ್ತೀನಿ.
ಈಗ ಹೊಸದಾಗಿ ಈಗ ಬಂದು ಒಯ್ತಿರ್ತಾರೆ, ಅವರಿಗೆ ಯಾವ ರೀತಿ ನೀವು ಇದ್ರಾಗ ಹಾಕಿ ಕೊಡ್ತೀರಿ, ಏನು ಪಂಜರದಾಗ ಹಾಕಿ ಕೊಡ್ತೀರೋ ಹೆಂಗೆ?
ಅವ್ರು ಪಂ ಪಂಜರ್ ಬೇಕಾದ್ರೆ ಪಂಜರ್ ಸಿಗ್ತದೆ ನನ್ನ ಹತ್ರ, ಫೈವ್ ಹಂಡ್ರೆಡ್ ರುಪೀಸ್ ಸಣ್ಣ ಪಂಜರ ಅದು ಕೊಡ್ತೀನಿ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ.
ಇಲ್ಲ ನಮ್ಮ ಹತ್ರ ಪಂಜರ ಅದಂದ್ರೆ ರಟ್ಟಿನ ಬಾಕ್ಸ್ ಒಳಗೆ ಹಾಕಿ ಕೊಟ್ಟಿರ್ತೀನಿ ಅಷ್ಟೇ.
ಹಾಂ ರೀ.
ಒಂದು ತಾಸು ಎರಡು ತಾಸು ಒಳಗೆ ಹೋಗಿ ಹಾಕ್ಬೇಕು ಅದ್ರೊಳಗೆ.
ಓಕೆ. ಈಗ
ಮೊದಲೊಂದು ಸರ್ತಿ ಒಬ್ಬನು ಸೋಲಾಪುರದವ್ರು ಒಯ್ದಿದ್ರು ಯಾರು ಮರಾಠಿ ಪಕ್ಕಿ, ಅರ್ಜೆಂಟ್ ಮನೆಗೆ ಹೋಗ್ತೀನಿ ಅಂತ ಹೇಳ್ಕೊಂಡು ತೊಗೊಂಡು ಹೋದ್ರು.
ಹ್ಞೂ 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 ಹ್ಞೂ.
ಅವ್ರು ರಾತ್ರಿ ತನಕ ಇಲ್ಲೇ ತಿರುಗಾಡಿದ್ರೆ ಅದು ಸತ್ತು ಹೋಯ್ತು.
ಹಾಂ, ಸತ್ತು ಹೋಯ್ತು ರೀ.
ಹ್ಞೂ ಏನಾಯ್ತು?
ಹ್ಞೂ ಹ್ಞೂ. ಸೊ ಫ್ರೆಂಡ್ಸ್, ನೀವು ಒಯ್ಬೇಕಾದ್ರೆ ಒಂದು ಪಿಂಜರ ತಗೊಂಡು ಇದಕ್ಕೆ ಏನೇನು ಬೇಕು ನವಣಿ ಅದು ಅದನ್ನ ಫುಡ್ ಅದನ್ನೆಲ್ಲ ತಗೊಂಡು ಸೇಫ್ಟಿಯಿಂದ ಒಯ್ದು, ಹಾಂ, ಈ ಸರ್ ಕಡೆ ಫುಡ್ನು ಸಿಗ್ತದಂತ.
ಒಂದು ಐದು ಮಿನಿಟ್ ತಡಿ. ಫುಡ್ ಸಹಿತ ಫುಡ್ ಬೇಕಾದ್ರೆ ಫುಡ್ನು ಸಿಗ್ತದೆ ರೀ. ಇದು
ಸೊ ಅದನ್ನು
ಇದು ದೀಡ್ ತಿಂಗಳು ಮರಿ ರೀ ಇದು. ಈಗ ಮನೆಯಿಂದ ಬಿಟ್ಟು ಹೊರಗೆ ಬಂದಿದ್ದದ.
ಹಾಂ
ಹಾಂ,
ಮನೆಯಿಂದ ಬಿಟ್ರಿ. ಹ್ಞೂ. ಎಸ್.
ಈಗ ಇದಕ್ಕೆ ಈ ಕಡೆ ಹಾಕಿರ್ತೀನಿ. ಇದು ಮತ್ತೆ ಈ ಕಡೆ ಒಂದು ವಾರದೊಳಗೆ ಮತ್ತೆ ಯಾರು ಸೇಲ್ ಆದ್ರೆ ಮಾರಿರ್ತೀನಿ, ಇಲ್ಲಾಂದ್ರೆ ಮತ್ತೆ ಇಲ್ಲಿ ಇದ್ರೊಳಗನೆ ದೊಡ್ಡದಾಗ್ತದ ಅದು.
ಹಾಂ ಹಾಂ. ಈಗ ಹಾಂ, ಸರಿ. ಓಕೆ. ಸೊ ಫ್ರೆಂಡ್ಸ್, ನೀವು ಹೊಸದಾಗಿ ಇಲ್ಲಿಂದ ಏನರ ತೊಗೊಂಡು ಹೋಗ್ಬೇಕಂದ್ರೆ ಪಂಜರ ಮತ್ತು ಇದು ಫುಡ್ ಅದು ಇರ್ತಾವು. ಇದಕ್ಕೆ ಏನಾದರೂ ರೋಗ ಅದು ಬತ್ತಂದ್ರೆ ಅದ್ರ ಔಷಧನೂ ಸರೇ ಕೊಡ್ತಾರಂತ, ಅವ್ರದ್ದೇ ಆಯುರ್ವೇದಿಕ್ ಶಾಪ್ ಐತಿ. ಸೊ ಇದು ಎಲ್ಲಿ ಬರ್ತದಂದ್ರೆ ಇದ್ರ ಅಡ್ರೆಸ್ ಹೇಳ್ತೀನಿ ನಿಮಗೆ.
ಇದು ಬಿಜಾಪುರದ ದರ್ಗಾ ಜೈಲ್ ರೋಡ್.
ಸಿದ್ದೇಶ್ವರ ಇದು
ಸೊ ಇದರ ಅಡ್ರೆಸ್ ಸರ್ ಹೇಳ್ತಾರೆ, ಹೇಳ್ಬೇಡ್ರಿ ಸರ್, ಎಕ್ಸಾಕ್ಟ್ ಅಡ್ರೆಸ್ ಹೇಳ್ಬೇಡಿ.
ಖಾಜಾ ಅಮೀನ್ ದರ್ಗಾ ವಿಠ್ಠಲ್ ಮಂದಿರ ಅಂತೇಳಿ ಬಿಜಾಪುರ.
ಹಾಂ, ಬಿಜಾಪುರ. ಸೊ ಈಗ ಈ ವಿಡಿಯೋ ನೋಡಿ ಬಂದವ್ರಿಗೆ ಏನು ಡಿಸ್ಕೌಂಟ್ ಅದು ಏನು ನಿಮ್ಮ ಕಡೆಯಿಂದ ಕೊಡ್ತೀರಿ?
ಹಾಂ, ನಿಮ್ಮ ನಿಮ್ಮ ವ್ಯೂವರ್ಸ್ ಯಾರು ಬಂದ್ರು ಅಂದ್ರೆ ನಾನು ಫಿಫ್ಟಿ ರುಪೀಸ್ ಇಲ್ಲ ಹಂಡ್ರೆಡ್ ರುಪೀಸ್ ತನಕ ನಾನು ಕಡಿಮೆ ಮಾಡಿಕೊಡ್ತೇನೆ ನಾನು, ನಿಮ್ಮ ಹೆಸರು ಹೇಳ್ಕೊಂಡು ಬಂದ್ರೆ.
ಹಾಂ, ಎಸ್. ಸೊ ಫ್ರೆಂಡ್ಸ್, ನಿಮಗೂ ಈ ರೀತಿ ಬರ್ಡ್ಸ್ ಅದು ಬೇಕಾಗಿತ್ತಂದ್ರೆ, ಪಕ್ಷಿ ಪ್ರೇಮಿಗಳು ಇದ್ರ, ಮನ್ಯಾಗ ಸಾಕ್ತಿದ್ರಂದ್ರೆ ಈ ಸರ್ಗೊಂದು ಕಾಂಟ್ಯಾಕ್ಟ್ ಮಾಡ್ಬೋದು. ಸರ್ ನಂಬರು ನಿಮ್ಗೆ ಹೇಳ್ತೀನಿ. ಸರ್ ನಂಬರ್ ಹೇಳ್ರಿ ನಿಮ್ದು ಸ್ವಲ್ಪ.
ನನ್ನ contact number double nine zero two eight three six five six five.
ಹ್ಞೂ, Okay, ಸರಿ sir, thank you sir. Sir ಇದು ಏನು ರೂಮ್ ರೀ ಇದು?
ಇದು ನನ್ನ ಸಾಧನಾ ರೂಮ್ ಅದ್ರಿ.
ಹಾಂ ಹಾಂ ಹಾಂ
ಇಲ್ಲಿ ಮುಂಜಾನೆ ದಿನ ಕುಂತ್ಕೊಂಡು ಪೂಜೆ ಮಾಡ್ತೀನಿ, ಜಪ ಮಾಡ್ತೀನಿ.
ಹ್ಞೂ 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 ಹ್ಞೂ
ಇದು ನಂದು ಪ್ರತಿದಿನದ ಕೆಲಸ ಮುಂಜಾನೆ.
ಪ್ರತಿದಿನದ.
ಹಾಂ
ಓ, ಬುಕ್ಸು ಅದಾವ್ರಿ ಸರ್ ಇಲ್ಲಿ.
ಹ್ಞೂ ರೀ. ಇವೆಲ್ಲ ಮಕ್ಕಳು ಇದು ಹಳೆಂದವ್ರದ್ದೆಲ್ಲ ಇದು ಅದಾವ ರೀ. ಅವರು ಟೀಚರ್ಸ್ ಅದಾರ, ಅವ್ರ ಬುಕ್ಸ್ ಅದಾವ.
ಹಾಂ ಹಾಂ ಹಾಂ, ಸರಿ ಸರಿ, ಓಕೆ. ಇಲ್ಲಿ ಬಂದು ನೀವು ಧ್ಯಾನ ಅದು ಮಾಡ್ತೀರಿ.
ಹ್ಞೂ.
ಹ್ಞೂ. ಸೊ ಸ್ನೇಹಿತರೆ, ನೋಡಿದ್ರಲ್ಲ love birds ಸಾಗಾಣಿಕೆ ಹೇಗಿತ್ತು, ಮತ್ತೆ ಸರ್ ಕೂಡ ಹೇಳಿದ್ರು ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್. ನಿಮ್ಗೂ ಬೇಕಂದ್ರೆ ಇಲ್ಲಿ ಬಂದು ಒಯ್ಬೋದು. ಆಲ್ರೆಡಿ ಸರ್ ನಂಬರ್ ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ದಾಗ ಕೊಟ್ಟಿರ್ತೀನಿ, ಮತ್ತು ವಿಡಿಯೋದಾಗೂ ಹೇಳ್ಯಾರ ಸರ್, ಇಲ್ಲಿ ಬಂದ್ರೆ ಡಿಸ್ಕೌಂಟ್ ಅದು ಮಾಡ್ಕೊಡ್ತಾರಂತ. ಹೋಗೋ ಮುಂದೆ ದಯವಿಟ್ಟು ಪಿಂಜರ ಅದು ಒಯ್ರಿ, ಮತ್ತು ಅದಕ್ಕೆ ಬೇಕಾಗಿರುವಂಥ ಫುಡ್ ಒಯ್ರಿ, ಮತ್ತು ಆಯುರ್ವೇದಿಕ್ ಔಷಧ ಇರ್ತಾವೆ ಏನರ ಅದಕ್ಕೆ ಜಡ್ಡು ಅದು ಬತ್ತಂದ್ರೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಸಿಗೋಣ ಮತ್ತೊಂದು ಇದೇ ರೀತಿ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋದಾಗ. ಸೊ ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.